Hi hello ಎಲ್ಲರಿಗೂ ನಮಸ್ಕಾರ. ರೈತ ಬಾಂಧವರೇ, ASHOK AGRO STUDIOಗೆ ಸ್ವಾಗತ. ಮಿತ್ರರೇ, ಈ ಒಂದು ವಿಡಿಯೋದಲ್ಲಿ ಕರುಗಳ ಪಾಲನೆ ಅಂದರೆ ನಾವೊಂದು dairy ಫಾರ್ಮನ್ನು ಚಿಕ್ಕದ್ರಿಂದ ದೊಡ್ಡದಾಗಿ ಡೆವಲಪ್ ಮಾಡಬೇಕು, ಲಾರ್ಜ್ ಸ್ಕೇಲ್ಗೆ ನಾವು ತಗೊಂಡೋಗ್ಬೇಕು ಅಂದರೆ ಕಂಪಲ್ಸರಿ ನಮ್ಮ dairy ಫಾರ್ಮಲ್ಲಿ ಹುಟ್ಟಿರ್ತಕ್ಕಂತಹ ಕರುಗಳ ಪಾಲನೆಯನ್ನು ಯಾವ ರೀತಿ ಮಾಡಬೇಕು, ಏನು ಆ ಕರುಗಳಿಗೆ ಯಾವ ರೀತಿ ಪೋಷಣೆಯನ್ನು ಕೊಟ್ಟಾಗ ಅದು ದೊಡ್ಡ dairy ಫಾರ್ಮ್ ಆಗಿ ಮಾರ್ಪಾಡಾಗುತ್ತೆ ಅನ್ನೋದ್ರ ಬಗ್ಗೆ ಇದರಲ್ಲಿ ಮಾತಾಡ್ತಾ ಹೋಗೋಣ. ಸೊ ಮೇನ್ಲಿ ನಾವು ಕರುಗಳನ್ನು ಹೇಗೆ ಬೆಳೆಸಬೇಕು, ಹೌದು ನಮ್ಮ dairy ಫಾರ್ಮು ಲಾರ್ಜ್ ಸ್ಕೇಲ್ಗೆ ಹೋಗಬೇಕು ಅಂತಂದರೆ ಕಂಪಲ್ಸರಿ ನಾವು ಕರುಗಳ ಪಾಲನೆಯನ್ನು ಪೋಷಣೆಯನ್ನು ಮಾಡಿದಾಗ ನಮ್ಮ dairy ಫಾರ್ಮು ದೊಡ್ಡದಾಗಿ ಬೆಳವಣಿಗೆ ಆಗೋದಕ್ಕೆ ಸಾಧ್ಯವಾಗುತ್ತೆ. ಹಾಗಾದರೆ ಯಾವ ಒಂದು ಅಂದರೆ ಮೊದಲನೇ ಹಂತದಿಂದ, ಪ್ರಾಥಮಿಕ ಹಂತದಿಂದ ಕರುಗಳು ಆ ಒಂದು ಬೆದೆಗೆ ಬರುವಂತಹ ಸ್ಥಿತಿಯವರೆಗೂ ಏನೆಲ್ಲ ಕಾರ್ಯಗಳನ್ನು ನಾವು ಕೈಗೊಳ್ಳಬೇಕು, ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣ ಹೇಳ್ತಾ ಹೋಗ್ತೀನಿ. ಸೊ ಯಾರು ವಿಡಿಯೋನ ಸ್ಕಿಪ್ ಮಾಡ್ದಲೆ ಕೊನೆ ತನಕ ನೋಡಿ, ವಿಷಯ ತುಂಬಾ ಚೆನ್ನಾಗಿರ್ತಕ್ಕಂಥ ಒಂದು ಮ್ಯಾಟರನ್ನು ಈ ಒಂದು ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಹಾಗೆ ಸ್ಟಾರ್ಟಿಂಗಲ್ಲಿ ನಾವು ಕರುಗಳ ಬಗ್ಗೆ ಮಾತಾಡ್ತಾ ಹೋದರೆ, ಸ್ಟಾರ್ಟಿಂಗಲ್ಲಿ ಈಗ ಕರು ಹಾಕಿದಂಥ ಸಂದರ್ಭದಲ್ಲಿ, ಹಸು ಕರುವನ್ನು ಹಾಕಿದಂಥ ಸಂದರ್ಭದಲ್ಲಿ ನಾವು ಮೇಯ್ನ್ಲಿ ಏನೇನು ಕಾರ್ಯಕ್ರಮಗಳನ್ನು ಕೈಗೊಳ್ತೀವಿ. ಸೊ ಮೊದಲಿಂದ ಏನೆಲ್ಲ ನಮ್ಮ ಒಂದು ಪೂರ್ವಜರು ಹಿರಿಯರು ಮೊದಲಿಂದ ಏನೆಲ್ಲ ಕೆಲಸಗಳನ್ನು ಮಾಡ್ತಿದ್ರು ಅದನ್ನೇ ನಾವು ಈಗೂ ಮಾಡ್ತಾ ಇದ್ದೀವಿ. ಸೊ ಅದಕ್ಕಿಂತ ಸ್ವಲ್ಪ ಮುಂಜಾಗ್ರತಾ ಕ್ರಮವಾಗಿ ನಾವು ಯಾವೆಲ್ಲ ಒಂದು ಕ್ರಮಗಳು ಕೈಗೊಳ್ಳಬೇಕು ಅಂದರೆ, ಸೊ ಕರು ಸಲೀಸಾಗಿ ಹೊರಬಂದ ತಕ್ಷಣ ನಾವು ಕರುಳ ಬಳ್ಳಿಯನ್ನು ನಾವು ಪೋಷಣೆ ಮಾಡಬೇಕಾಗುತ್ತೆ. ಅಂದರೆ ಅದನ್ನು ಸೂಕ್ತವಾದಂಥ ಒಂದು ಕತ್ತರಿ ಅಥವಾ ಬ್ಲೇಡಿಂದ ಕಟ್ ಮಾಡಿಬಿಟ್ಟು ಅದಕ್ಕೆ ಆ್ಯಂಟಿಸೆಪ್ಟಿಕ್ಕು ಇದನ್ನು ಹಾಕಬೇಕಾಗುತ್ತೆ. ಸೊ ಕಂಪಲ್ಸರಿ ಅದು ಮಾಡಬೇಕು. ಯಾಕೆ ಅಂತ ಅಂದರೆ, ಒಂದು ವೇಳೆ ಅದರಿಂದ ಬೇರೆ ಯಾವುದೇ ಕ್ರಿಮಿಗಳು ಹೊಕ್ಕಳ ಬಳ್ಳಿಯಿಂದ ಆ ಕರುವಿನ ದೇಹ ಹೊಕ್ಕಿದ್ರೆ ಮುಂದಿನ ದಿನಗಳಲ್ಲಿ ಅದಕ್ಕೆ ಬೇರೆ ರೀತಿಯ ಕಾಯಿಲೆಗಳು ಆಗುವಂಥ ಸಂದರ್ಭ ಜಾಸ್ತಿ ಇರ್ತವೆ. ಸೊ ಆ ಕಾರಣಕ್ಕೋಸ್ಕರ ಆ್ಯಂಟಿಸೆಪ್ಟಿಕ್ಕನ್ನು ಹಚ್ಚಿ ಅದನ್ನು ನೀಟಾಗಿ ಶುಚಿಗೊಳಿಸೋದು ತುಂಬ ಇಂಪಾರ್ಟೆಂಟು. ಆ ಮೂಗು ಮತ್ತು ಗೊರಸುಗಳಲ್ಲಿರ್ತಕ್ಕಂತಹ ಒಂದು ಲೋಳೆಯನ್ನು ಕ್ಲೀನಾಗಿ ತೆಗೆದು, ಸೊ ಅದನ್ನು ಕನಿಷ್ಠ ಅರ್ಧ ಗಂಟೆ ಒಳಗಡೆ ಕಂಪಲ್ಸರಿ ನಾವು ಹುಟ್ಟಿದ ಅರ್ಧ ಗಂಟೆ ಒಳಗಡೆ ತಾಯಿ ಹಾಲನ್ನು ಕುಡಿಸೋದು ತಪ್ಪದೇ ಮಾಡಬೇಕಂತ ಫಸ್ಟ್ ಕೆಲಸ. ಅರ್ಧ ಗಂಟೆ ಒಳಗಡೆ ಅದನ್ನು ಹಾಲನ್ನು ಕೊಟ್ಟೇ ಕೊಡಬೇಕು ಅದಕ್ಕೆ. ಯಾಕೆ ಅಂತ ಅಂದರೆ, ಹಸುವಿನ ಒಂದು ಹಾಲಲ್ಲಿ ಕರು ಹಾಕಿದ ದಿನದಿಂದ 7 ದಿನ ತನಕ ಅದರಲ್ಲಿ ಕೆರೋಟಿನ್ಸ್ ಅನ್ನೋದು ತುಂಬಾ ಹೆಚ್ಚಿನದಾಗಿರುತ್ತೆ, ಪ್ರೋಟೀನ್ ತುಂಬಾ ಹೆಚ್ಚಿನದಾಗಿರುತ್ತೆ. ಕನಿಷ್ಠ 17%, 16ರಿಂದ 17% 7 ದಿನ ತನಕ ಇರುತ್ತೆ. ಅದಾದ ನಂತರ ಒಂದು ವಾರದ ನಂತರ ಆ ಒಂದು ಪರ್ಸೆಂಟೇಜ್ ಡೌನ್ ಆಗುತ್ತದೆ, 6-7 ಒಂದು ಪರ್ಸೆಂಟೇಜ್ ಡೌನ್ ಆಗುತ್ತೆ. ಆ ಒಂದು ಇದರಿಂದ ಹುಟ್ಟಿದ ಒಂದು ದಿನದಿಂದ 7 ದಿನಗಳವರೆಗೆ ಕರುಗೆ ಕಂಪಲ್ಸರಿ ನಾವು ಫೀಡಿಂಗನ್ನು ಮಾಡಲೇಬೇಕು. ಹಾಲು, ಕರುವಿನ ಹಸುವಿನ ಹಾಲನ್ನು ಕೊಡಲೇಬೇಕು. ಆ ಒಂದು ಹಾಲನ್ನು ನಾವು ವೇಸ್ಟ್ ಮಾಡಬಾರ್ದು. ಕೆಲವರು ಏನು ಮಾಡ್ತಾರೆ ಅಂದರೆ, ಒಂದು ಸಲ ಕರು ಬಿಟ್ಟು ಅದಕ್ಕೆ ಹೆಚ್ಚಾಗುತ್ತೆ, ಆದರೂ ಸಹ ಹಾಲನ್ನು ಹಿಂಡ್ತಾರೆ, ಹಿಂಡಿ ತಗೊಂಡೋಗ್ಬಿಟ್ಟು ಹುತ್ತಕ್ಕೆ ಹಾಕ್ತಾರೆ. ನಮ್ಮ ಒಂದು ಸಾಮಾನ್ಯವಾಗಿ ರೈತರು, ನಮ್ಮ ಒಂದು ಹಳ್ಳಿಗಾಡಿನ ಒಂದು ಜನರು ಹೆಚ್ಚಿನದಾಗಿ ತಗೊಂಡೋಗ್ಬಿಟ್ಟು ಹುತ್ತಕ್ಕೆ ಹಾಕ್ತಾರೆ. ಯಾಕೆಂದರೆ ಇದಕ್ಕೆ ಹೆಚ್ಚಿಟ್ರೂ ಅದಕ್ಕೆ ಮತ್ತೆ ಬೇರೆ ರೀತಿಯ ಒಂದು ಮಂದ ಆಗೋದು ಅದು ಆಗುತ್ತೆ. ಸೊ ಆ ಕಾರಣಕ್ಕೋಸ್ಕರ ಬೇಡ ಹೆಚ್ಚಿಡೋದಂತ ಹೇಳ್ಬಿಟ್ಟು ತಗೊಂಡೋಗ್ಬಿಟ್ಟು ಹೊರಗೆ ಹಾಕ್ತಾರೆ. ಇದು ತಪ್ಪು.
ಯಾಕೆ ಅಂತಂದರೆ ಈ ಹಾಲಲ್ಲಿ ಎಲ್ಲ ರೀತಿಯ ಪೋಷಕಾಂಶಗಳು, ಕರುವಿಗೆ ಬೇಕಾದಂತಹ ಸಂಪೂರ್ಣ ಪೋಷಕಾಂಶಗಳು ಈ ಒಂದು ಹಾಲಲ್ಲಿ ಇರುತ್ತೆ. ಈ ಹಾಲನ್ನು ನೀವು ಖಂಡಿತ ಕರುವಿಗೆ 3 ಟೈಮ್ ಆರ್ 4 ಟೈಮ್ ಇಡಲೇಬೇಕು ಪರ್ ಡೇ, 1ರಿಂದ 7 ದಿನ ತನಕ. ಅದಕ್ಕೂ ಮಿಂಚಿ ಹೆಚ್ಚಾದರೆ ಒಂದು 0 ಡಿಗ್ರಿ ಸೆಲ್ಸಿಯಸ್ಸಲ್ಲಿ ಫ್ರಿಜ್ಜಲ್ಲಿಟ್ಟು ಅದನ್ನು ಕಾಪಾಡ್ಕೊಳ್ಳಿ. ಯಾಕೆ ಅಂದರೆ ಇದರಲ್ಲಿ ಹೆಚ್ಚಿನದಾಗಿ 16%ನಷ್ಟು ಪ್ರೋಟೀನ್ ಇರೋದ್ರಿಂದ ಕಾಪಾಡ್ಕೊಳ್ಳಿ ಅದನ್ನು. ನೆಕ್ಸ್ಟ್ ಡೇ ಕೊಡಿ, ನೆಕ್ಸ್ಟ್ ಡೇ ಕರೆದಿಟ್ಕೊಳ್ಳಿ. ಒಟ್ಟು 7 ದಿನ ಆದಮೇಲೆ ನನ್ನ ಪ್ರೋಟೀನ್ ಕಂಟೆಂಟ್ ಅಂದರೆ ಡೌನ್ ಆಗ್ತಾ ಹೋಗ್ತದೆ. 16 ಇದ್ದಿದ್ದು 6-7ಕ್ಕೆ ಬಂದು ನಿಲ್ಲುತ್ತೆ. ಸೊ ಆ ಒಂದು ಹಾಲು ತುಂಬ ಸೂಕ್ತವಾದ, ಅದನ್ನು ಕೊಡಲೇಬೇಕು. ಹಾಗಾದರೆ ಎಷ್ಟು ಹಾಲನ್ನು ಕೊಡಬೇಕು ಪರ್ ಡೇ ಕರುವಿಗೆ ಅಂದರೆ ಅದರ ಒಂದು ಬಾಡಿ ವೆಯ್ಟಿನ 1/10 ಹತ್ತನೇ ಒಂದು ಭಾಗದ ಕೊಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ಕರು ಹುಟ್ಟಿದಂಥ ಕರು ಒಂದು 10 kg ಇತ್ತು ಅಂತ ಅಂದರೆ ಅದಕ್ಕೆ 1 ಲೀಟರ್ ಹಾಲು, ಬೆಳಗ್ಗೆ 1 ಲೀಟ್ರ್, ಸಾಯಂಕಾಲ 1 ಲೀಟ್ರ್. 20 kg ಇತ್ತು ಅಂದರೆ ಬೆಳಗ್ಗೆ 2 ಲೀಟ್ರು, ಸಾಯಂಕಾಲ 2 ಲೀಟ್ರು, 4 ಲೀಟ್ರ್ ಆಗುತ್ತೆ ಪರ್ ಡೇ 20 kg ಇರುವಂಥ ಒಂದು ಕರುವಿಗೆ. ಮತ್ತು 4 ಲೀಟ್ರ್ ಹಾಲನ್ನು ನಾವು ಕರುವಿಗೆ ಕೊಟ್ಟರೆ ನಮಗೇನು ನಮ್ಮ ಒಂದು ಆದಾಯದ ಒಂದು ಮಾರ್ಗಕ್ಕೆ ಒಂದು ಎಫೆಕ್ಟ್ ಆಗುತ್ತೆ ಅನ್ನೋದನ್ನು ನಾವು ಮಾತಾಡೋದು ಸರಿಯಲ್ಲ. ಯಾಕೆ ಅಂತಂದರೆ ಕರುಗಳ ಒಂದು ಮಾಂಸಖಂಡಗಳು, ಮೂಳೆಗಳ ಅಭಿವೃದ್ಧಿಗೋಸ್ಕರ ಕಂಪಲ್ಸರಿ ನಾವು ಆ ಹಾಲನ್ನು ಕೊಟ್ಟಿದ್ದೇ ಆದರೆ ಅವು ಮುಂದಿನ ದಿನದಲ್ಲಿ ಉತ್ತಮವಾದಂತಹ ರಾಸುಗಳಾಗಿ ಮಾರ್ಪಾಡಾಗುತ್ತೆ. ಈ ಒಂದು ಸಂದರ್ಭದಲ್ಲಿ ನಾವು ಹೆಚ್ಚಿನದಾಗಿ ಪೋಷಣೆ ಪಾಲನೆ ಮಾಡಿದಾಗ, ಒಂದು ವೇಳೆ ನಾವು ಮಾಡಿಲ್ಲ, ಕಡಿಮೆ ಹಾಲು ಕೊಟ್ಟು ಕಡಿಮೆ ಅಂತಂದರೆ ಕರು ತುಂಬಾ ಸದೃಢವಾಗಿ ಬೆಳೆಯೋದಕ್ಕಾಗೋದಿಲ್ಲ, ಬೇಗನೆ ಬೆದೆಗೆ ಬರದೇ ಇರಬಹುದು ಅಥವಾ ಸೂಕ್ತವಾದಂತಹ ಕರುಗಳನ್ನು ಕೊಡದೇ ಇರಬಹುದು. ಈಗ ಕರುಗಳಂದರೆ ಇಂದಿನ ಕರುಗಳೇ ಮುಂದಿನ ರಾಸುಗಳಾಗಿ ಮಾರ್ಪಡ್ತವೆ. ಸೊ ಅದಕ್ಕೋಸ್ಕರ ನೀವು ಹತ್ತನೇ ಒಂದು ಆ ಒಂದು 10 kg ಇರ್ತಕ್ಕಂಥ ಕರು ಆದರೆ 1 ಲೀಟ್ರ್ ಬೆಳಗ್ಗೆ 1 ಲೀಟ್ರ್, ಸಾಯಂಕಾಲ 1 ಲೀಟ್ರ್ ಕಂಪಲ್ಸರಿ ಕೊಡಬೇಕು. ಇದರಲ್ಲಿ ಯಾವುದೇ ಒಂದು ಇದನ್ನು ಪಡಬೇಡಿ. ಆದಾಯ ಅನ್ನೋದು ಈಗ ನೀವು ಒಂದು 15 ದಿನ ತನಕ ಕೊಡ್ತೀರಾ, 15 ದಿನ ಆದಮೇಲೆ ಆ ಕರುವಿಗೆ ನೀವು ಫೀಡಿಂಗನ್ನು ಸ್ಟಾರ್ಟ್ ಮಾಡ್ಬೋದು. ಫೀಡಿಂಗ್ ಸ್ಟಾರ್ಟ್ ಮಾಡಿದಾಗ ಸ್ವಲ್ಪ ಹಾಲನ್ನು ಕಡಿಮೆ ಮಾಡ್ಬೋದು ಆವಾಗ ಕೊಡ್ತಕ್ಕಂಥ ಹಾಲನ್ನು. ಸೊ ಹಾಗಾದರೆ ಕರು ಈಗ ಹಾಲನ್ನು ಹೊರತುಪಡಿಸಿ ಬೇರೆ ಏನು ಆಹಾರವನ್ನು ನಾವು ಕೊಡ್ಬೋದು ಅನ್ನೋದನ್ನು ಮಾತಾಡೋದಾದರೆ, ಸೊ ಮೇಯ್ನ್ಲಿ ಈಗ ಕಾಫ್ ಸ್ಟಾರ್ಟರ್ಸ್ ಸಿಗುತ್ತೆ ಕಂಪನಿಯ, ಅಂದರೆ ದೊಡ್ಡ ದೊಡ್ಡ ಕಂಪ್ನಿಗಳ ಒಂದು ಕಾಫ್ ಸ್ಟಾರ್ಟರ್ಸ್ ಅಂದರೆ ಸ್ಟಾರ್ಟಿಂಗ್ 15 ದಿನದ ನಂತರ ನೀವು ಆ ಒಂದು ಕಾಫ್ ಸ್ಟಾರ್ಟರ್ಸನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡಬಹುದು. ಕಾಫ್ ಸ್ಟಾರ್ಟರ್ಸು ಕಾಸ್ಟ್ ಇದೆ ಸ್ವಲ್ಪ, ಸೊ ಕಾಸ್ಟ್ ಕಡಿಮೆ ರೇಟಲ್ಲಿ ಏನು ಸಿಗೋದಿಲ್ಲ. ಸೊ ಇದು ಸ್ವಲ್ಪ ನಮಗೆ ಒಂದು ಇದಕ್ಕೆ ಕಾಸ್ಟ್ ಎಫೆಕ್ಟ್ ಆಗುತ್ತೆ ಅಂತಕ್ಕಂಥವ್ರು, ಸೊ ಬೇಡ ನಾವು ಇದನ್ನು ತರೋದು ಬೇಡ, ಸ್ವಂತವಾಗಿ ಏನಾದರೂ ಮಾಡ್ಬೋದಾ ಅನ್ನೋ ಪ್ರಶ್ನೆ ಬಂದರೆ ಖಂಡಿತ ಮಾಡ್ಬೋದು. ಸೊ ಅದಕ್ಕೆ ಏನೆಲ್ಲ ಮಾಡಬೇಕು ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ. ಸೊ ನೀವು ನಿಮ್ಮ ಮನೆಯಲ್ಲಿರ್ತಕ್ಕಂಥ ಯಾವುದಾದ್ರೂ ದ್ವಿದಳ ಧಾನ್ಯಗಳ ಒಂದು ಹಿಂಡಿಯನ್ನು, ಹಿಟ್ಟನ್ನು, ಪೂರ್ತಿ ಹಿಟ್ಟಲ್ಲ, ಸತ್ತ ಪೂರ್ತಿ ನುಚ್ಚು ಅಲ್ಲ, ಸೊ ಅದರ ಮಧ್ಯಭಾಗದಲ್ಲಿರ್ತಕ್ಕಂತಹ ಒಂದು ಹಿಟ್ಟನ್ನು ಒಂದು 150 ಗ್ರಾಮ್ ತೊಗೊಂಬಿಟ್ಟು, ಒಂದು 3 ಕೋಳಿ ಮೊಟ್ಟೆ ತೊಗೊಂಬಿಟ್ಟು ಇರ್ತಕ್ಕಂತಹ ಹಾಲಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿ ಒಂದು 100 ಗ್ರಾಮ್ನಷ್ಟು ಬೆಲ್ಲವನ್ನು ಮಿಕ್ಸ್ ಮಾಡಿಬಿಟ್ಟು ಆ ಉಂಡೆ ಜೊತೆಗೆ, ಅಂದರೆ ಆ ಹಿಟ್ಟಲ್ಲೇ ಚೆನ್ನಾಗಿ ಪುಡಿ ಮಾಡಿ ಮಿಕ್ಸ್ ಮಾಡಿ ಕೋಳಿ ಮೊಟ್ಟೆ ಹಾಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೆಳಗ್ಗೆ ಒಂದು ಸ್ವಲ್ಪ, ಸಾಯಂಕಾಲ ಒಂದು ಸ್ವಲ್ಪ, ಅಂದರೆ ಅದರ ತಿನ್ನುವಂಥ ಕೆಪಾಸಿಟಿ ಆಧಾರದ ಮೇಲೆ ಕೊಡ್ತಾ ಬರಬೇಕು. ತಿಂತಾರೆ ಅಂತ ಹೇಳ್ಬಿಟ್ಟು ಹೆಚ್ಚು ಕೊಡೋದು ಅವಶ್ಯಕತೆ ಅಲ್ಲ, ಅಂದರೆ ಸೂಕ್ತವಲ್ಲ. ಆಗ ತಿಂದಂಥ ಒಂದು ಇದು ಆ ಒಂದು ಗಂಜು ಮತ್ತು ಸಗಣಿ ಯಾವ ರೀತಿ ಕೊಡ್ತಾ ಇದ್ದಾರೆ ಅನ್ನೋ ಪರೀಕ್ಷಿಸ್ಕೋಬೇಕು. ಪರೀಕ್ಷಿಸ್ಕೊಂಡಾಗ ಅದರಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಆಗಲಿಲ್ಲ ಅಂತಂದರೆ ಆ ಕೊಡುವಂಥ ಪ್ರಮಾಣವನ್ನು ಇನ್ನು ಸ್ವಲ್ಪ ರೈಸ್ ಮಾಡ್ಕೋಬೋದು ಆವಾಗ. ಸೊ ರೈಸ್ ಮಾಡ್ಕೊಂಡು ನೀವು ಗಂಜಲ ಮತ್ತು ಆ ಒಂದು ತೊಪ್ಪೆಯನ್ನು ಪರೀಕ್ಷಿಸ್ಕೋಬೇಕು. ಅಂದರೆ ವ್ಯತ್ಯಾಸ ಏನಾದರೂ ಆಯಿತು ಅಂತಂದರೆ ಅಲ್ಲಿ ಹೆಚ್ಚು ಕಮ್ಮಿ ಆಗಿರುತ್ತೆ. ಸೊ ಆವಾಗ ನೀವು ಅದರ ಒಂದು ವ್ಯತ್ಯಾಸ ಗಮನಿಸ್ಕೋಬೋದು. ಸೊ ಅದನ್ನು ಕಂಡುಕೊಂಡು ನೀವು ಕೊಡುವಂಥ ಪ್ರಮಾಣವನ್ನು ಹೆಚ್ಚಿಸ್ಕೊಂಡು ಹೋಗ್ಬೋದು ಅಥವಾ ತಗ್ಗಿಸ್ಬೋದು. ನೆಕ್ಸ್ಟ್, ಈಗ ಚಿಕ್ಕ ಕರುವಿನಲ್ಲೇ ನೀವೇನಾದರೂ ದೊಡ್ಡ ಹಸುಗಳಿಗೆ ಕೊಡ್ತಕ್ಕಂತಹ ಫೀಡನ್ನೇ ಕೊಟ್ಟರೆ ಅದು ತಿನ್ನೋದಕ್ಕೆ ಸಾಧ್ಯವಿಲ್ಲ. ಯಾಕೆ ಅಂತಂದರೆ ಜೀರ್ಣಾಂಗ ವ್ಯವಸ್ಥೆ ಅನ್ನೋದು ಅಷ್ಟು ಡೆವಲಪ್ ಆಗಿರೋದಿಲ್ಲ ಆ ಒಂದು ಚಿಕ್ಕ ಕರುವಿನಲ್ಲಿ. ಆ ಉದ್ದೇಶಕ್ಕೋಸ್ಕರ ಈಗ ನಾನು ಹೇಳಿರುವಂಥ ಒಂದು ಆ ಒಂದು ಫೀಡನ್ನು ನೀವು ಕೊಟ್ಟಿದ್ದೆ ಆದರೆ ಸೊ ಅದು ಡೆವಲಪ್ಮೆಂಟ್ ಅನ್ನೋದು ಚೆನ್ನಾಗಾಗುತ್ತೆ. ಅದು ಅಲ್ಲದೆ ದೊಡ್ಡ ಒಂದು ರಾಸುಗಳಿಗೆ ಕೊಡ್ತಕ್ಕಂಥ ಫೀಡಲ್ಲಿ ಯೂರಿಯಾ ಪ್ರಮಾಣವನ್ನು ಹಾಕಿರ್ತಾರೆ. ಸೊ ಯೂರಿಯಾ ಅನ್ನೋದು ಚಿಕ್ಕ ಕರುಗಳ ಒಂದು ಜೀರ್ಣಾಂಗ ವ್ಯವಸ್ಥೆ ಮೇಲೆ ತುಂಬ ತೊಂದರೆಯನ್ನು ಉಂಟು ಮಾಡುತ್ತೆ. ಯಾವುದಕ್ಕೋಸ್ಕರ ನಾವು ದೊಡ್ಡ ಒಂದು ಕರುಗಳಿಗೆ, ಹಸುಗಳಿಗೆ ಕೊಡ್ತಕ್ಕಂಥ ಫೀಡನ್ನು ನಾವು ಚಿಕ್ಕ ಹುಟ್ಟಿಗೆ ಕೊಡಬಾರ್ದು. ಸೊ ಅದಕ್ಕೆ ಪ್ರತ್ಯೇಕವಾಗಿಯೇ ಅವರು ಕಾಫ್ ಸ್ಟಾರ್ಟರನ್ನು ಕರುಗಳಿಗೆ ಕೊಡ್ತಕ್ಕಂಥ ಫೀಡನ್ನು ರೆಡಿ ಮಾಡಿ ಬಿಟ್ಟಿದ್ದಾರೆ. ಸೊ ಇಷ್ಟನ್ನು ಮಾಡಿಕೊಂಡ್ರೆ ನೀವು ಖಂಡಿತ ಹಸು ಕರುಗಳನ್ನು ಡೆವಲಪ್ ಮಾಡಿಕೊಂಡು ಮುಂದೊಂದು ದಿನ ದೊಡ್ಡದಾಗಿ ಮಾಡ್ಬೋದು. ಅದಾದ ನಂತರ ಕೋಡುಗಳನ್ನು ಸುಡ್ತಕ್ಕಂಥ ಪರಿಪಾಠ ಸೊ ಮೊದಲಿಂದನೂ ಬಂದಿದೆ. ಆ ಕರುಗಳಿಗೆ ಕೊಂಬನ್ನು ಸುಡಿಸ್ಬಿಟ್ಟು, ಅಂದರೆ ಅದು ಲಕ್ಷಣ ಅನ್ನೋದು ಬದಲಾಗಬಾರ್ದು. ಸೊ ಇದು ಸರ್ವೇ ಸಾಮಾನ್ಯ, ಎಲ್ಲರೂ ಕೇಳ್ತಕ್ಕಂಥದ್ದು. ಈಗ ನನಗೆ ಆಗಿರ್ತಕ್ಕಂಥ ಅನುಭವ ಏನು ಅಂತಂದರೆ, ಕೋಡಿರ್ತಕ್ಕಂಥ ಒಂದು ಹಸು ಅದು ಉತ್ತಮನೇ, ಆದರೆ ಅದನ್ನು ಒಂದು ರೀಸೇಲಿಂಗ್ ವ್ಯಾಲ್ಯೂ ಕಡಿಮೆ ಅನ್ನೋದು, ಆ ಕೋಡಿಲ್ಲದೆ ಇದ್ದರೆ ಚೆನ್ನಾಗಿ ಇರುತ್ತೆ, ಚೆನ್ನಾಗಿ ಕಾಣುತ್ತೆ. ಇದು ಪ್ಯೂರ್ ಸೀಮೆ ಹಸು ಮತ್ತು ಇದಕ್ಕೆ ಹೆಚ್ಚು ಹಾಲು ಕೊಡ್ತಕ್ಕಂಥದ್ದು. ಕೋಡಿದ್ರೆ ಅದು ನಾಟಿ ಕ್ರಾಸ್ ಕಣ್ಲ ಅಂತ ಹೇಳ್ತಾರೆ. ಸೊ ನಾಟಿ ಕ್ರಾಸ್ ಇರೋದಕ್ಕೆ ಕಡಿಮೆ ಹಾಲು, ಅದು 3 ಲೀಟರ್ ಮೇಲೆ ಹಾಲನ್ನು ಕೊಡೋದಕ್ಕೆ ಕೆಪಾಸಿಟಿ ಇರೋದಿಲ್ಲ ಅಂತ ಹೇಳ್ತಾರೆ. ಬಟ್ ಅದೇ ಸೂಕ್ತ, ಕೋಡಿರ್ತಕ್ಕಂಥದ್ದೇ ಉತ್ತಮ. ಯಾಕೆ ಅಂತ ಅಂದರೆ ಆ ಸೂರ್ಯಕಾಂತಿ ತತ್ವವನ್ನು ಆಧರಿಸ್ಕೊಂಡು ಆ ಒಂದು ಕೋಡುಗಳ ಮುಖಾಂತರನೇ ಆಕರ್ಷಣೀಯ ಶಕ್ತಿಯನ್ನು ಹೆಚ್ಚಿಸ್ಕೊಂಡು, ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ಕೊಂಡು, the good ಅಂದರೆ ಉತ್ತಮವಾದಂತಹ ಹಾಲು, ಆರೋಗ್ಯಕ್ಕೆ, ಮನುಷ್ಯನ ಆರೋಗ್ಯಕ್ಕೆ ಉತ್ತಮವಾದಂಥ ಹಾಲನ್ನು ಕೊಡ್ತಕ್ಕಂಥ ರಾಸುಗಳಂದರೆ ಅವೇ ಮುಖ್ಯ. ಸೊ ಈಗ ನಾವು ನೋಡ್ತಕ್ಕಂತಹ ಮಿಶ್ರತಳಿ ಒಂದು ಹಸುಗಳನ್ನು ಅವು ಹಸು ಅಂತಂದೇ ಕರೆಯೋದಕ್ಕಾಗೋದಿಲ್ಲ. ಸೊ ಅದಕ್ಕೆ ಯಾಕೆ ಅಂತಂದರೆ ಹಂಪಿರೋದಿಲ್ಲ, ಕೋಡು ಇರೋದಿಲ್ಲ. ಅವಕ್ಕೆ ಹಂಪು ಕೋಡು ಎರಡೂ ಇಲ್ಲದೆ ಇರತಕ್ಕಂಥ ಹಸುಗಳು, ಹಸುಗಳೆಲ್ಲ ಜಸ್ಟ್ ಮಿಲ್ಕ್ ಮೆಷನ್ಸ್ ಅವು. ಸೊ ಆ ರೀತಿಯಾಗಿ ಅವುಗಳನ್ನು ನಾವು ಹೊರಗಡೆಯಿಂದ ತಂದು ಮಾಡ್ತಾ ಇದ್ದೀವಿ. ಬಟ್ ಮನುಷ್ಯನ ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂಥದ್ದು ಈ ರೀತಿ ನಮ್ಮ ಒಂದು ನಾಟಿ ಆ ಒಂದು ಹಸುಗಳ, ದೇಶೀಯ ಹಸುಗಳ ಒಂದು ಲಕ್ಷಣಗಳು ಒಂದು ಇರೋದಿಲ್ಲ. ಸೊ ಆ ಉದ್ದೇಶಕ್ಕೆ ಅವ್ರಿಗೆ ನಾವು ಹಸು ಅಂತಂದು ಕರೆಯೋದಕ್ಕಾಗೋದಿಲ್ಲ. ಸೊ ಕೋಡುಗಳು ಸುಡೋದು ತುಂಬಾ ತಪ್ಪು ಅದು. ಸೊ ಯಾಕೆ ತಪ್ಪು ಅಂತ ಅಂದರೆ, ಸೊ ನಾವು ರೀಸೇಲಿಂಗ್ ಮಾಡೋರಾದರೆ ಸುಟ್ಬೋದು. ಸೊ ಸುಟ್ಕೊಂಡು ಅಂದರೆ ಜನ ಕೇಳೋದು ಅದನ್ನೆಲ್ಲ, ಸಮಾಜ ಚೇಂಜ್ ಕೇಳುತ್ತೆ. ಕೋಡಿರೋಟ್ನ ಇವು ನಾಟಿ ಕ್ರಾಸು, ಇವು ನಾಟಿ ಹಸುಗಳಂತಂದೇ ಹೇಳ್ತಾರೆ. ಬಟ್ ಅವುಗಳನ್ನು ಮಿಶ್ರ ತಳಿ ಹಸುಗಳಂತ ನಾವು ಕರೆಯೋದಿಲ್ಲ, HF ಅನ್ನೋಲಿ ಮತ್ತು ಜರ್ಸಿನಲ್ಲಾಗಲಿ. ಸೊ ಅದಕ್ಕೋಸ್ಕರ ಸುಡಿ, ಬಟ್ ನೀವು ಅದನ್ನು ಒಂದು ತಿಂಗಳ ನಂತರ ಪ್ರೋಗ್ರಾಮನ್ನು ಇಟ್ಕೋಬೇಕು. ಬಟ್ ನಾವು ಅದನ್ನು ತಿಂಗಳ ನಂತರ ಇಟ್ಕೊಳ್ಳೋದಕ್ಕಿಂತ ಮುಂಚೆ ಒಂದು 20 ದಿನದ ನಂತರ ನೀವು ಆ ಒಂದು ಬೋಲ್ಟು ನೆಟ್ಗಳನ್ನು ಕಾಯಿಸ್ಬಿಟ್ಟು ಅದರ ಮೇಲೆ ಇಟ್ಟುಬಿಟ್ಟು ಅದಕ್ಕೆ ತುಂಬಾ ನೋವನ್ನು ಕೊಡುವಂಥ ಪರಿಸ್ಥಿತಿ ಹೆಚ್ಚಿನದಾಗಿ ಮಾಡ್ತಿದ್ದಾರೆ. ಬಟ್ ಇದನ್ನು ಮಾಡೋದು ಬೇಡ. ಯಾಕೆ ಅಂತಂದರೆ ಇವತ್ತು ಮಾರ್ಕೆಟಲ್ಲಿ ಆ ಒಂದು ಕೋಡುಗಳನ್ನು, ಆ ಕೋಡುಗಳ ಒಂದು ಚಿಗುರುಗಳನ್ನು ಒಣಗೋ ರೀತಿ ಮಾಡೋದಕ್ಕೆ ತುಂಬಾ ಕ್ರೀಮ್ಸ್ ಬಂದಿದ್ದಾವೆ. ಆ ಕ್ರೀಮ್ಗಳನ್ನು ಹಚ್ಚಿ ಯಾವುದೇ ನೋವಿಲ್ದಲೆ ಅದಕ್ಕೆ ಆ ಕೋಡುಗಳು ಬರದಂತೆ ಮಾಡುತ್ತೆ. ಬಟ್ ಬೋಲ್ಟು ನೆಟ್ಟು ಕಾಯಿಸ್ಬಿಟ್ಟು ಇಂಜೆಕ್ಷನ್ಸ್ ಕೊಟ್ಟುಬಿಟ್ಟು ತುಂಬಾ ನೋವು ಉಂಟು ಮಾಡುವಂಥ ಪರಿಸ್ಥಿತಿಯನ್ನು ನೀವು ಕರುಗಳಿಗೆ ತರಬೇಡಿ. ಸೊ ಅದು ಉತ್ತಮವಾಗಿರ್ತಕ್ಕಂಥದ್ದು ಅಲ್ಲ. ಸೊ ಅದೇ ರೀತಿ ಒಂದು ಹಸುಗಳು ದಿನ ಬೆಳೀತಾ ಬೆಳೀತಾ ಅವುಗಳಿಗೆ ನೀವು ಕಂಪಲ್ಸರಿ ಬೆಳೀತಾ ಬೆಳೀತಾ 15 ದಿನದಿಂದಲೇ ನಿಮಗೆ ಜಂತುನಾಶಕವನ್ನು ಕಂಪಲ್ಸರಿ ಕೊಡಬೇಕು. 15 ದಿನ ಆದಮೇಲೆ ಒಂದು ತಿಂಗಳ ನಂತರ, ಒಂದು ತಿಂಗಳಾದಮೇಲೆ ಮತ್ತೆ 3 ತಿಂಗಳಿಗೆ ಒಂದು ಸಲ, 3 ತಿಂಗಳಾದಮೇಲೆ ಮತ್ತೆ 6-6 ತಿಂಗಳಿಗೆ ಒಂದು ಸಲ ಕಂಪಲ್ಸರಿ ಜಂತುನಾಶಕವನ್ನು ಕೊಡಬೇಕು. ಸೊ ಆಗಲೇ ಹೇಳ್ಕೊಂಡಿರೋ ಥರ ಆಲ್ಬೆಂಡಜೋಲ್ ಅಥವಾ ಫೆನ್ಬೆಂಡಜೋಲ್ ಯಾವುದಾದ್ರೂ ಒಂದು ಸಲ ಹಾಕಿದ್ದನ್ನು ಮತ್ತೊಂದು ಸಲ ಹಾಕಬೇಡಿ. ಬೇರೆ ಬೇರೆ ಚೇಂಜ್ ಮಾಡ್ತಾ ಕೊಡೋದ್ರಿಂದ ಆ ಮೇವಿನ ಮುಖಾಂತರ ಮತ್ತೊಂದು ಕಡೆ ಈ ಹಸು ಮತ್ತು ಕರುಗಳು ಏನು ಮಾಡ್ತಾರೆ ಅಂದ್ರೆ ಅಲ್ಲಿ ಇಲ್ಲಿ ನಾಲ್ಗೆಯಿಂದ ನಿಕ್ತಕ್ಕಂಥ ಪರಿಪಾಠ ಮಾಡ್ಕೊಂಡಿರ್ತವೆ. ಆ ಒಂದು ಹೊರಗಡೆ ಪರಿಸರದಲ್ಲಿರ್ತಕ್ಕಂತಹ ಆ ಒಂದು ಹುಳು ಉಪ್ಪಟೆಗಳ ಮೊಟ್ಟೆಗಳು ಮತ್ತು ಆ ಒಂದು ಚಿಕ್ಕ ಚಿಕ್ಕ ಲಾರ್ವಾಗಳು ದೇಹದ ಮುಖಾಂತರ ಒಳಕ್ಕೆ ಹೋಗ್ಬಿಟ್ಟು ಆ ದೇಹದಲ್ಲಿ ತನ್ನ ಒಂದು ಸಂತತಿಯನ್ನು ಹೆಚ್ಚಿಸಿಕೊಂಡು ಇವು ಆ ಒಂದು ಬೆಳವಣಿಗೆ ಮೇಲೆ ಕುಂಠಿತ ಮಾಡುವಂತಹ ಕೆಲಸವನ್ನು ಇವು ಮಾಡ್ತವೆ. ಆ ಉದ್ದೇಶಕ್ಕೋಸ್ಕರ ನಾವು ಈ ಒಂದು ಜಂತುನಾಶಕವನ್ನು ಕಂಪಲ್ಸರಿ ಕೊಡಬೇಕಾಗಿರುತ್ತೆ. ಸೊ ಇಷ್ಟೆಲ್ಲ ಮಾಡಿಕೊಂಡು ನಮ್ಮ ಕರುಗಳನ್ನು ನಾವು ಡೆವಲಪ್ ಮಾಡಿಕೊಂಡು ದೊಡ್ಡ ಡೈರಿ ಫಾರ್ಮನ್ನು ಮಾಡಿಕೊಂಡು ಸೊ ಒಳ್ಳೆ ಆದಾಯ ಗಳಿಸಲಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋವನ್ನು ನೋಡಿದ ಪ್ರತಿಯೊಬ್ಬರು ನಿಮ್ಮಿಂದ ನಾನೇನು ಬಯಸೋದಿಲ್ಲ, ಒಂದು ಲೈಕ್ ಕೊಡಿ ಅಂತ ಕೇಳ್ತೀನಿ. ಸೊ ಈ ಒಂದು ವಿಡಿಯೋವನ್ನು ಹೆಚ್ಚು ಜನರಿಗೆ ಅಂದರೆ ನಿಮ್ಮ ಥರ ಇರ್ತಕ್ಕಂತಹ ಇತರೆ ರೈತರಿಗೂ ಸಹ ಇದರಿಂದ ಏನಾದರೂ ಯೂಸ್ ಆಗುತ್ತೆ ಅನ್ನೋದಾದರೆ, ಸೊ ನೀವೇನಾದರೂ ನಾವೊಂದು ಕಾಂಟ್ರಿಬ್ಯೂಷನ್ ಕೊಡ್ತೀವಿ ಅನ್ನೋದಾದರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you so much.